ಧರ್ಮದ ಹೆಸರಿನಲ್ಲಿ ಅಂತ್ಯಕ್ರಿಯೆಗೂ ಕೂಡ ಅಡ್ಡಿ. ಛತ್ತೀಸ್ಗಢದಲ್ಲಿ ಈ ಅಮಾನವೀಯ ಘಟನೆಯೊಂದು ನಡೆದಿದೆ. ಮತಾಂತರದ ಹೆಸರಿನಲ್ಲಿ ಅಂತ್ಯಕ್ರಿಯೆಗೆ ಇಲ್ಲಿ ಅಡ್ಡಿಯನ್ನ ಮಾಡಿದ್ದಾರೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಭಾರತ ಸಂವಿಧಾನ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಧರ್ಮವನ್ನ ಆಯ್ಕೆ ಮಾಡೋ, ಪಾಲಿಸೋ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡಿದೆ. ಆದರೆ ನೆಲಮಟ್ಟದಲ್ಲಿ ಈ ಸಂವಿಧಾನಾತ್ಮಕ ಹಕ್ಕುಗಳು ಎಷ್ಟರ ಮಟ್ಟಿಗೆ ಜಾರಿಯಲ್ಲಿದೆ ಅನ್ನೋ ಪ್ರಶ್ನೆಗೆ ಛತ್ತೀಸ್ಗಢದಲ್ಲಿ ನಡೆದ ಒಂದು ಘಟನೆ ಆತಂಕಕಾರಿ ಉತ್ತರವನ್ನ ನೀಡುತ್ತೆ. 2 ವರ್ಷಗಳ ಹಿಂದೆ ಕ್ರೈಸ್ತ ಧರ್ಮವನ್ನ ಸ್ವೀಕರಿಸಿದ ಹಿಂದೂ ಮಹಿಳೆಯೊಬ್ಬರ ಸಾವಿನ ಬಳಿಕ ಆಕೆಯ ಅಂತ್ಯಕ್ರಿಯೆಗೆ ಧರ್ಮದ ಹೆಸರಿನಲ್ಲಿ ಅಡ್ಡಿಪಡಿಸಿದ ಅಮಾನವೀಯ ಘಟನೆ ನಡೆದಿದೆ. ಕಾನೂನು ಮತ್ತು ಆಡಳಿತ ವ್ಯವಸ್ಥೆಯ ವೈಫಲ್ಯವನ್ನ ಒಟ್ಟಿಗೆನೆ ಬಯಲು ಮಾಡಿದೆ. ಮೃತದೇಹದ ಅಂತ್ಯಕ್ರಿಯೆಯ ಸಮಯದಲ್ಲಿಯೂ ಜಾತಿ ಅಂತ ಕಿತ್ತಾಡಿರೋದು ನಿಜಕ್ಕೂ ಕೂಡ ದುರಂತ. ದುಃಖದ ಸಮಯದಲ್ಲಿ ಮಾನವೀಯತೆಯ ದೃಷ್ಟಿಯಿಂದ ನೋಡಬೇಕಾದ ಜನರು ಇಂತಹ ಸಮಯದಲ್ಲಿಯೂ ಕೂಡ ದ್ವೇಷ, ಅಸೂಯೆ ತೋರಿದ ಘಟನೆ ಛತ್ತೀಸ್ಗಢದಲ್ಲಿ ನಡೆದಿದೆ. ಹೌದು, ಮತಾಂತರಗೊಂಡ ವ್ಯಕ್ತಿಗೆ ಇಲ್ಲಿ ಅಂತ್ಯಕ್ರಿಯೆಯನ್ನ ನಡೆಸೋದಕ್ಕೆ ಅವಕಾಶ ಇಲ್ಲ ಅಂತ ಹಿಂದೂ ಸಂಘಟನೆಗಳು ಮತ್ತು ಕೆಲ ಗ್ರಾಮಸ್ಥರು ಪಟ್ಟನ್ನ ಹಿಡಿದ ಘಟನೆ ಛತ್ತೀಸ್ಗಢದ ಧಮತರಿ ಜಿಲ್ಲೆಯ ಬೋರೈ ಗ್ರಾಮದಲ್ಲಿ ನಡೆದಿದೆ. ಅಂತ್ಯ ಸಂಸ್ಕಾರ ಮಾಡದಂತೆ ಪಟ್ಟನ್ನ ಹಿಡಿದ ಹಿಂದೂ ಸಂಘಟನೆಗಳು ಮತ್ತು ಗ್ರಾಮಸ್ಥರ ಕಾಟಕ್ಕೆ ಬೇಸತ್ತ ಶೋಕದಲ್ಲಿದ್ದ ಕುಟುಂಬ 3 ದಿನಗಳ ಕಾಲ ಹಳ್ಳಿ ಹಳ್ಳಿಗೆ ಅಲೆದಾಡಿದೆ. ಆದರೆ ಎಲ್ಲೆಡೆಯೂ ಕೂಡ ಎದುರಾಗಿರೋದು ವಿರೋಧ, ಬೆದರಿಕೆ ಮತ್ತು ಸಾಮಾಜಿಕ ಬಹಿಷ್ಕಾರ. ಕ್ರಿಶ್ಚಿಯನ್ ಪದ್ಧತಿಗಳ ಪ್ರಕಾರ ಮೃತ ಮಹಿಳೆಯ ಅಂತ್ಯಕ್ರಿಯೆಗೆ ಸ್ಥಳೀಯರು ಆಕ್ಷೇಪವನ್ನ ವ್ಯಕ್ತಪಡಿಸಿದ ನಂತರ ಅವರ ಕುಟುಂಬ ಹಿಂದೂ ಧರ್ಮಕ್ಕೆ ಮರು ಮತಾಂತರ ಆಗಬೇಕಾಯಿತು. ಮೃತ ಮಹಿಳೆ ಪೂನಿಯಾ ಸಾಹು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡು ಚರ್ಚ್ನಲ್ಲಿ ಪ್ರಾರ್ಥನೆಗಳಿಗೆ ಹಾಜರಾಗ್ತಾ ಇದ್ರು ಅಂತ ಸ್ಥಳೀಯರು ಹೇಳ್ಕೊಂಡಿದ್ದಾರೆ. ಮಹಿಳೆಯ ಕುಟುಂಬ ಅವರ ಅಂತ್ಯಕ್ರಿಯೆಗೆ ಸಿದ್ಧತೆ ನಡೆಸ್ತಾ ಇರುವಾಗ ಹಿಂದುತ್ವ ಸಂಘಟನೆಯವರು ಮತ್ತು ಸ್ಥಳೀಯ ಗ್ರಾಮಸ್ಥರು ಅವರ ಅಂತ್ಯಕ್ರಿಯೆಯನ್ನ ವಿರೋಧ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು ಅಂತ ವರದಿಯಾಗಿದೆ. ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಶವವನ್ನ ಬೇರೆ ಸಮಾಧಿ ಇರೋ ಸ್ಥಳಕ್ಕೆ ಕೊಂಡೊಯ್ಯೋದಕ್ಕೆ ಕುಟುಂಬ ಪ್ರಯತ್ನ ಪಟ್ಟಾಗ್ಲೂ ಕೂಡ ಗ್ರಾಮಸ್ಥರು ಮತ್ತೊಮ್ಮೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಕುಟುಂಬ ಹಿಂದೂ ಪದ್ಧತಿಗಳ ಪ್ರಕಾರ ಅಂತಿಮ ವಿಧಿವಿಧಾನಗಳನ್ನ ನಡೆಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಅಂತ್ಯ ಸಂಸ್ಕಾರವನ್ನ ನಡೆಸೋದಕ್ಕೆ ಬಿಡದೇ ಇರೋ ಹಿನ್ನೆಲೆ ಬೇಸತ್ತ ಕುಟುಂಬ ಸಮಾಧಿಗಾಗಿ ಅಗೆದ ಭೂಮಿಯನ್ನ ಮಣ್ಣಿನಿಂದ ತುಂಬಿಸಲಾಯಿತು. ಕುಟುಂಬ ದೇಹವನ್ನ 1.5 ದಿನಗಳ ಕಾಲ ರಕ್ಷಣೆ ಮಾಡಿತು. ಹಿಂದೂ ಪದ್ಧತಿಗಳ ಪ್ರಕಾರ ಅಂತಿಮ ವಿಧಿವಿಧಾನಗಳನ್ನ ನಡೆಸೋದಕ್ಕೆ ಕುಟುಂಬ ಅಂತಿಮವಾಗಿ ಒಪ್ಪಿಕೊಂಡ ನಂತರನೇ ಗೌರವಾನ್ವಿತ ಅಂತ್ಯಕ್ರಿಯೆಗೆ ಅವಕಾಶವನ್ನ ನೀಡಲಾಯಿತು. ಗುರುವಾರ ಕ್ರಿಸ್ಮಸ್ ದಿನ ಆಗಿರೋದ್ರಿಂದ ಮತ್ತು ಆ ಪ್ರದೇಶದಲ್ಲಿ ಉದ್ವಿಗ್ನತೆ ಉಂಟಾಗಿರೋ ಕಾರಣ ಪರಿಸ್ಥಿತಿ ಉದ್ವಿಗ್ನ ಆಗದಂತೆ ತಡೆಯೋದಕ್ಕೆ ಜಿಲ್ಲಾಡಳಿತ ಮತ್ತು ಪೊಲೀಸರು ಕ್ರಮವನ್ನ ಕೈಗೊಂಡ್ರು. ಎಲ್ಲ ವಿವಾದಗಳನ್ನ ಬಗೆಹರಿಸಲಾಗಿದೆ. ಶುಕ್ರವಾರ ಬೆಳಿಗ್ಗೆ ಹಿಂದೂ ಆಚರಣೆಗಳ ಪ್ರಕಾರ ಸಮಾಜದ ಪ್ರಮುಖರ ಒಪ್ಪಂದದ ಜೊತೆಗೆ ಅಂತ್ಯಕ್ರಿಯೆಯನ್ನ ನಡೆಸಲಾಯಿತು ಅಂತ ಧಮತರಿ ಜಿಲ್ಲಾ ಪೊಲೀಸ್ ಮುಖ್ಯಸ್ಥ ಸೂರಜ್ ಸಿಂಗ್ ಪರಿಹಾರ್ ಅವರು ಹೇಳಿದ್ದಾರೆ. ಮೃತ ಮಹಿಳೆ ಸಾಹು ಸಮುದಾಯಕ್ಕೆ ಸೇರಿದವರು. ಅವರು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡಿದ್ದಾರೆ ಅಂತ ಬೋರೈ ಗ್ರಾಮದಲ್ಲಿ ಮೊಕ್ಕಾಂ ಹೂಡಿದ ಸ್ಥಳೀಯ ಪಟ್ಟಣ ಪೊಲೀಸ್ ಮುಖ್ಯಸ್ಥ ನರೇಂದ್ರ ಸಿಂಗ್ ಅವರು ಹೇಳಿದ್ದಾರೆ. ಮುಂದುವರೆದು ಮಾತನಾಡಿರೋ ಅವರು, ಆಕ್ರೋಶಗೊಂಡ ಗ್ರಾಮಸ್ಥರನ್ನ ಸಮಾಧಾನ ಪಡಿಸೋದಕ್ಕೆ ಜಿಲ್ಲಾಡಳಿತ ಮತ್ತು ಪೊಲೀಸರು ಮಧ್ಯಪ್ರವೇಶ ಮಾಡಿದ್ರು. ಸೌಹಾರ್ದಯುತ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಕುಟುಂಬಕ್ಕೆ ಸಹಾಯವನ್ನ ಮಾಡಿದ್ರು. ಆಡಳಿತ ಎಚ್ಚರವಾಗಿತ್ತು ಅಂತ ಸಿಂಗ್ ಅವರು ತಿಳಿಸಿದ್ದಾರೆ. ಡಿಸೆಂಬರ್ 18ರಂದು ಕಾಂಕೇರ್ ಜಿಲ್ಲೆಯಲ್ಲಿ ನಡೆದ ಹಿಂಸಾಚಾರದ ಸಂದರ್ಭದಲ್ಲಿ ಎರಡು ಚರ್ಚ್ಗಳಿಗೆ ಬೆಂಕಿಯನ್ನ ಹಚ್ಚಲಾಗಿತ್ತು. ಈ ದುರಂತದ ನಂತರ ಹಿರಿಯ ಪೊಲೀಸ್ ವರಿಷ್ಠಾಧಿಕಾರಿ ಇಂದಿರಾ ಕಲ್ಯಾಣ್ ಎಲಿಸಿಯಾ ಅವರನ್ನ ಛತ್ತೀಸ್ಗಢ ಸಶಸ್ತ್ರ ಪಡೆ ಡಿಐಜಿಯಾಗಿ ಸರ್ಗುಜಾಗೆ ವರ್ಗಾಯಿಸಲಾಯಿತು. ಕಾಂಕೇರ್ ಜಿಲ್ಲೆಯ ಅಮಾಬೇಡ್ ಗ್ರಾಮದಲ್ಲಿ ಕ್ರಿಶ್ಚಿಯನ್ ಅಂತ್ಯಕ್ರಿಯೆಯ ವಿವಾದದಿಂದಾಗಿ ಕೋಮು ಘರ್ಷಣೆಗಳು ಭುಗಿಲೆದ್ದ ಕೆಲವೇ ದಿನಗಳ ನಂತರ ಈ ಘಟನೆ ನಡೆದಿದೆ. ಈ ಘಟನೆ ಕೇವಲ ಒಂದು ಕುಟುಂಬದ ದುಃಖದ ಕಥೆಯಲ್ಲ, ಮತಾಂತರದ ಹೆಸರಿನಲ್ಲಿ ಹೆಚ್ಚುತ್ತಾ ಇರೋ ಸಾಮಾಜಿಕ ದೌರ್ಜನ್ಯ, ಧಾರ್ಮಿಕ ಅಸಹಿಷ್ಣುತೆ ಮತ್ತು ಆಡಳಿತದ ನಿರ್ಲಕ್ಷ್ಯದ ಪ್ರತಿಬಿಂಬ ಆಗಿದೆ. ಜೀವಂತ ವ್ಯಕ್ತಿಗೆ ಮಾತ್ರ ಅಲ್ಲ, ಸತ್ತ ವ್ಯಕ್ತಿಗೂ ಕೂಡ ಧರ್ಮದ ಹೆಸರಿನಲ್ಲಿ ಅವಮಾನ ಎದುರಾಗ್ತಾ ಇದ್ರೆ ನಾವು ಯಾವ ರೀತಿಯ ಸಮಾಜದತ್ತ ಸಾಗ್ತಾ ಇದೀವಿ ಅನ್ನೋ ಪ್ರಶ್ನೆ ಇಂದು ನಿಜವಾಗಿ ಅನಿವಾರ್ಯವಾಗಿ ನಮ್ಮ ಮುಂದೆ ಬಂದು ನಿಲ್ಲುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.